ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರಿಯಾನಾಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರೀ ಇವತ್ತು ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಅಂದ್ರೆ ನಮ್ಮ ಕಡೆ ಜಾಸ್ತಿ ಮಾಡುವಂತಹ ಒಂದು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೇನಂತ. ಏನಿದು ಗೋಧಿ ತೋರಿಸ್ತಿದಾರಲ್ಲ, ಯಾವ ರೆಸಿಪಿ ಅಂತಂದು ಅನ್ಕೊಳತ್ತೀರಲ್ರಿ, ಅದ ಇವತ್ತು ಅದು ಗೋಧಿಯಿಂದ ಮಾಡುವಂತಹ ಒಂದು ರೆಸಿಪಿ ಅಂತಂದು ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೇನೆ ರೀ. ಯಾವುದು ಅಂದ್ರೆ ಅಳ್ಳಿಟ್ಟು ಅಂಥೇಳಿ. ಇದು ಆ ಕಡೆ ಬೆಂಗಳೂರು ಸೈಡೆಲ್ಲ ಮಾಡ್ತಾರೆಲ್ಲ ಗೊತ್ತಿಲ್ಲ ರೀ, ಅದು ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣಂತ. ಮೊದಲಿಗೆ ಇದನ್ನ ಗೋಧಿನ ಚಂದಾಗ ಹುರ್ಕೋಬೇಕು ನೋಡ್ರಿ, ಈ ಥರ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಇಲ್ಲಿ ಏನೋ ಎಣ್ಣೆ ಅದೇನೂ ಯೂಸ್ ಮಾಡೋಂಗಿಲ್ಲ ರೀ, ಚಂದಾಗ ಹುರ್ಕೋಬೇಕು. ಇದು ಗೋಧಿ ಕಾರ್ಬೋಹೈಡ್ರೇಟು, ಪ್ರೋಟೀನು ಮತ್ತು ವಿಟಮಿನ್ಸ್ಗಳಿಂದ ತುಂಬೈತ್ರಿ. ಇದು ಆರೋಗ್ಯಕ್ಕೆ ತುಂಬ ಉಪಯುಕ್ತವಾಗೈತಿ. ಈಗ ರೆಡಿಮೇಡ್ ಹೊರಗಡೆ ಚಪಾತಿ ಹಿಟ್ಟು ತಂದು ಮನೇಲಿ ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕಿಂತಲೂ ಇದು ಈ ರೀತಿ ಗೋಧಿನ ತೊಗೊಂಡು ಬಂದು ಗಿರ್ ಮಿಲ್ಗೆ ಹಾಕಿಸಿ ನಾವು ಆಹಾರದೊಳಗೆ ಉಪಯೋಗಿಸೋದ್ರಿಂದ ನಮ್ಗೆ ಆರೋಗ್ಯಕ್ಕೆ ಬೇಕಾದಂತಹ ಎಲ್ಲ ಒಂದು ವಿಟಮಿನ್ಸ್ಗಳು ಸಿಗ್ತಾವೆ ನೋಡ್ರಿ. ದೇ ನಮ್ಮ ಒಂದು ಆರೋಗ್ಯನೂ ಕೂಡ ಚೆನ್ನಾಗಿರ್ತೈತೆ ಅಂತ ಹೇಳ್ಬೋದು ರೀ. ಈಗ ಫಸ್ಟ್ ಏನು ಮಾಡ್ಬೇಕಂತಂದು ತೋರಿಸ್ತೇನೆ ರೀ. ಈಗ ಹುರಿದಿಟ್ಕೊಂಡಿದ್ದು ಗೋಧಿಗೆ ಒಂದು ಲೋಟದಷ್ಟು ಕಡಲೆ ಬೀಜನ ತೊಗೊಂಡೈತೆ ನೋಡ್ರಿ. ಇಲ್ಲೇ ಒಂದು ಚಹಾ ಕುಡಿತೇವಲ್ರಿ, ಆ ಕಪ್ಪಿನ ಅಳತೆ ಒಳಗೆ ಗೋಧಿ ಯಾವ ಥರ ಹುರ್ಕೊಂಡ್ವಲ್ಲ ಹಂಗೆ ಇವನು ಕೂಡ ಹುರ್ಕೊಳ್ಳೋಣಂತ. ಇವನು ಚಂದಾಗ ಹುರ್ಕೊಳ್ಳೋಣಂತ್ರಿ. ಈ ಕಡಲೆ ಬೀಜನೂ ಅಷ್ಟೇ ರೀ, ಕಡಲೆ ಬೀಜದೊಳಗೂ ಬೇಕಾದಂತಹ ವಿಟಮಿನ್ಸ್ಗಳದವು. ಇವಾಗ ನಾವು ಹಂಗೆ ಕಡಲೆ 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 ಬೀಜ ಇವನ್ನ ತಿನ್ನಂತಂದರೆ ತಿನ್ನೋಕ್ಕಾಗಂಗಿಲ್ಲ. ಈ ಥರ ಆಹಾರದೊಳಗೆ ಅಡುಗೆ ಒಳಗೆ ಉಪಯೋಗಿಸೋದ್ರಿಂದ ನಮ್ಗೆ ಬೇಕಾದಂಥದ್ದು ಎಲ್ಲ ಪೋಷಕಾಂಶಗಳು ಸಿಗ್ತಾವು. ಈಗ ಮತ್ತೇನು ಮಾಡೋಣ್ರಿ, ಎರಡು ಹುರಿದಿಟ್ಕೊಂಡಿದ್ವಲ್ಲ ಅವನ್ನೆರಡೂ ಮಿಕ್ಸ್ ಮಾಡ್ಕೋಬೇಕು. ಇವು ಈಗ ಆರಿಸ್ಕೊಂಡು ಆಮೇಲೆ ಗಿರಣಿಗೆ ಹೋಗಿ ಹಾಕಿಸ್ಕೊಂಡು ಬರ್ಬೇಕು ನೋಡ್ರಿ. ಅಂದರೆ ಹಿಟ್ಟು ಮಾಡ್ಕೋಬೇಕು. ಇದು ಹಿಟ್ಟು ಮಾಡಿಂದ ಈ ಒಂದು ರೆಸಿಪಿ ಸ್ಟಾರ್ಟ್ ಆಕೈತ್ರಿ. ಇನ್ನೂವರೆಗೂ ಇದು ರೆಸಿಪಿ ಇನ್ನೂ ಸ್ಟಾರ್ಟ್ ಆಗಿಲ್ಲ. ರೆಸಿಪಿ ಮಾಡೋಕ್ಕೆ ಹಿಟ್ಟು ರೆಡಿ ಮಾಡ್ಕೊಂಡಂಗೆ. ಈಗ ಬರ್ರಿ ರೆಸಿಪಿಗೆ ಏನೇನು ಬೇಕಂತ ತೋರಿಸ್ತೇನಂತ. ಗಿರಣಿ ಹಾಕಿಸ್ಕೊಂಡು ಬಂದಿದ್ವಲ್ರಿ, ಅದು ಗೋಧಿ ಮತ್ತು ಕಡಲೆ ಹಿಟ್ಟು ಕಡಲೆ ಬೀಜದ್ದು ಅದು ಹಿಟ್ಟು ಒಂದು ಕಪ್ ತೊಗೊಂಡೈತಿ. ಆಮೇಲೆ ಅದೇ ಪ್ರಮಾಣದಷ್ಟು ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡೈತಿ. ಬೆಲ್ಲನ ಕುಟ್ಟಿ ಪೌಡರ್ ಮಾಡ್ಕೋಬೇಕ್ರಿ. ಇದು ಸಣ್ಣ ಸಣ್ಣ ಪೀಸ್ ಆತಂದ್ರೆ ಕರ್ಗಕ್ಕೆ ಈಸಿ ಆಕೈತಿ. ಇಲ್ಲೇ ಒಣ ಕೊಬ್ಬರಿ ತುರಿದ್ಬಿಟ್ಟು ಒಂದು ಸ್ವಲ್ಪ ತೊಗೊಂಡೈತ್ರಿ ಇಲ್ಲೇ.
ನೀವು ಬೇ ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆನೂ ಹಾಕ್ಕೋಬೋದು. ಮತ್ತು ಇಲ್ಲೇ ಸಕ್ಕರೆ ತೊಗೊಂಡೈತ್ರಿ, ಸ್ವಲ್ಪ ಸಕ್ಕರೆ ತೊಗೊಂಡೈತಿ. ಇದೇನಪ್ಪ ಬೆಲ್ಲನೂ ತೊಗೊಂಡಾರ ಮತ್ತು ಸಕ್ಕರೆನೂ ತೊಗೊಂಡಾರ ಅನ್ಕೋಬೇಡ್ರಿ, ಇದು ಒಂದು ಟೇಸ್ಟ್ ಡಿಫ್ರೆಂಟ್ ಕೊಡ್ತೈತಂತ ಇಲ್ಲಿ ಯೂಸ್ ಮಾಡತೈತಿ. ಮತ್ತು ಒಂದು ಏಲಕ್ಕಿ ಪೌಡರ್ ಮಾಡಿಟ್ಕೊಂಡೈತಿ, ಮತ್ತು ಸ್ವಲ್ಪ ಸಾಲ್ಟ್. ಮತ್ತು ಯಾರು ಸ್ವೀಟಿಗೆ ಸಾಲ್ಟ್ ಹಾಕ್ತಾರನೋ ಒಂದು ಉಪ್ಪು ಹಾಕ್ತಾರಂತ ಅನ್ಕೋಬೇಡ್ರಿ, ಅದು ಒಂದು ರೀತಿ ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತ್ರಿ. ಈಗ ಬರ್ರಿ ಶುರು ಮಾಡೋಣಂತ. ಮೊದಲಿಗೆ ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ವಲ್ರಿ, ಅದನ್ನು ಒಂದು ಬೌಲ್ಗೆ ಹಾಕೊಳ್ಳೋಣಂತ್ರಿ. ಇದು ಹಾಕೊಂಡಿದ್ಮೇಲೆ ನೆಕ್ಸ್ಟ್ ಏನು ಮಾಡೋಣಂತ್ರಿ, ಇದು ನಿಮಗೇನಾದರೂ ಜಾಸ್ತಿ ಸ್ವೀಟ್ ತಿನ್ನಲ್ಲ ನಮ್ಮ ಮನೇಲಿ ಅನ್ನೋ ವಿಚಾರ ಇದ್ದರೆ ನೀವು ಸ್ವಲ್ಪ ತೆಗಿಬೋದು. ಯಾಕಂದ್ರೆ ಅಲ್ಲೇ ಸ್ವಲ್ಪ ಸಕ್ಕರೆನೂ ಹಾಕ್ತಿದ್ದೇವಲ್ಲ, ಆವಾಗ ಜಾಸ್ತಿ ಸ್ವೀಟ್ ಅಂತ ಅನಿಸ್ಬೋದು. ಅದಕ್ಕೆ ನಾನೊಂದು ಸ್ವಲ್ಪ ತೆಗೆದೆ. ಇಲ್ಲ ನಮ್ಮ ಸ್ವೀಟ್ ತಿಂತೇವೆ ಅನ್ನೋದಿದ್ರೆ ಒಂದು ಕಪ್ ಫುಲ್ ಹಾಕೋಬೋದು. ಇಲ್ಲಿ ನಾನೇನು ಜಾಸ್ತಿ ಸಕ್ಕರೆನ ಯೂಸ್ ಮಾಡಿಲ್ಲ, ಜಸ್ಟ್ ಒಂದು ಚಮಚದಷ್ಟಷ್ಟೇ ಹಾಕಿ ಹಾಕ್ಕೊಳ್ಳೋದು. ಇನ್ನು ಹಾಕ್ಕೊಂಡು ಮತ್ತು ನೆಕ್ಸ್ಟು ಏನು ಮಾಡೋಣಂತ, ಉಳಿದ ಒಂದು ಪದಾರ್ಥಗಳನ್ನು ಹಾಕ್ಕೊಳ್ಳೋಣಂತ. ಸ್ವಲ್ಪ ಸಾಲ್ಟ್, ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳೋದು ಬೇಡ್ರಿ, ಇಲ್ಲಿ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅಂತಾರಲ್ರಿ ಅಷ್ಟು, ಈ ಮೂರು ಬಟ್ಟಿಗೆ ಎಷ್ಟು ಬರ್ತೈತಲ್ಲ ಅಷ್ಟು ಸಾಲ್ಟ ಹಾಕ್ಕೊಳ್ಬೇಕು. ಇಲ್ಲಿ ನೋಡ್ರಿ, ನಾ ತೋರಿಸೋವಂಥ ಅಳತೆ ಪ್ರಮಾಣ ಎಲ್ಲ ಕರೆಕ್ಟಾಗಿ ನೋಡ್ಕೋಬೇಕ್ರಿ. ಈಗ ಒಂದು ಕಪ್ಪಿಗಿಂತ ಸ್ವಲ್ಪ ಕಡಿಮೆ, ಅಂದ್ರೆ ಮುಕ್ಕಾಲು ಕಪ್ಪಷ್ಟು ನೀರು, ಆ ನೀರನ್ನು ಹಾಕ್ಕೊಳ್ಳೋಣಂತ. ನೀರನ್ನು ಹಾಕ್ಕೊಂಡು ಇನ್ನು ಸ್ವಲ್ಪ ಚೆಂದಾಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ಮಿಕ್ಸ್ ಮಾಡಿಕೊಂಡು ಇದನ್ನು ಏನು ಮಾಡೋಣಂತ, ಬೆಲ್ಲನ ಸ್ವಲ್ಪ ಕರಗಿಸ್ಕೊಳ್ಳೋಣಂತ. ಬೆಲ್ಲನ ಕರಗಿಸ್ಕೊಳ್ಳೋದ್ರಿ, ಪಾಕ ಮಾತ್ರ ತಗೋಬಾರ್ದು. ಅಂದರೆ ಒಂದೆಳೆ ಪಾಕ ಎರಡೆಳೆ ಪಾಕ ಅಂತಾರಲ್ಲ, ಆ ರೀತಿ ಪಾಕ ತಗೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಅದು ನೀರೊಳಗೆ ಇಷ್ಟು ಮುಳುಗಿರ್ಬೇಕು, ಮತ್ತದು ಕರಗಿದ್ರೆ ಸಾಕು. ಕರಗಿ ಒಂದು ಒಂದು ಸ್ವಲ್ಪ ಕುದಿ ಬರುತ್ತಲ್ರಿ, ಆವಾಗ ಆಫ್ ಮಾಡಿಬಿಡ್ಬೇಕು. ಈಗ ನೋಡ್ರಿ ರೆಡಿ ಆಯ್ತು. ಆಲ್ಮೋ ಇದು ಹಿಂಗೆ ಕುದಿ ಬಂತಲ್ರಿ, ಈಗ ಬೆಲ್ಲ ಎಲ್ಲ ಕರಗಿರ್ತೈತಿ. ಈಗೇನು ಮಾಡೋಣಂತ, ಒಂದು ಬೌಲದೊಳಗೆ ಇದನ್ನು ಒಂದು ಕಪ್ ಹಿಟ್ಟನ್ನು ಹಾಕೊಳತ್ತೀನಿ ರೀ. ಎಲ್ಲ ಕರೆಕ್ಟ್ ಮೆಜರ್ಮೆಂಟ್ ನೋಡಿದಾಗ ಯಾರಾದರೂ ಅಡುಗೆ ಮಾಡ್ಬೋದು ರೀ. ಎಲ್ಲರೂ ಅಡುಗೆ ಮಾಡ್ತಾರೆ, ನಮ್ಮದು ಆ ರೀತಿ ಟೇಸ್ಟ್ ಬರೋಂಗಿಲ್ಲ ಅಂತೇಳಿ ಹೇಳ್ತಾರಲ್ರಿ, ಅಲ್ಲೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ತೈತೆ ರೀ ಮೆಜರ್ಮೆಂಟ್ ಒಳಗೆ, ಅದಕ್ಕೆ ರುಚಿನೂ ಕೂಡ ಹೆಚ್ಚು ಕಮ್ಮಿ ಆಗ್ತೈತಿ. ಈಗೇನು ಮಾಡೋಣಂತ, ಅದ ಏಲಕ್ಕಿ ಪೌಡರ್ ಕುಟ್ಟಿ ಪೌಡರ್ ಮಾಡ್ಕೊಂಡಿತ್ತಲ್ಲ ಅದನ್ನು ಹಾಕೊಳ್ಳೋಣಂತ. ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಕೊಡೋಣಂತ. ಅದು ಹಾಂ ಈ ಥರ ಚಂದಾಗ ಮಿಕ್ಸ್ ಮಾಡೋಣಂತ. ಮಿಕ್ಸ್ ಮಾಡಿಂದ ಮತ್ತು ನೆಕ್ಸ್ಟ್ ಏನು ಮಾಡೋಣಂತ, ಅಪ್ಪ ಇದು ಕಾಯ್ತೋ ಇಲ್ಲ ಅಂತಂದು ಆ ಕಡೆ ನೋಡಿಕೊಂಡು ಈ ಕಡೆನೂ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊತಾನೆ ಇರಬೇಕು. ಈಗ ಆಲ್ಮೋಸ್ಟ್ ಇದು ಕರಗೈತಿ. ಇದು ಬಿಸಿ ಬಿಸಿದನ್ನು ಈ ಹಿಟ್ಟಿಗೆ ಹಾಕ್ಕೊಂಡು ಮಾಡೋದಲ್ಲ ರೀ, ಇದು ಹಾಕ್ಕೊಂಡು ಮಾಡ್ತಾರೆ. ಆವಾಗ ಏನಾಗುತ್ತೆ, ಒಂದು ಸ್ವಲ್ಪ ಟೇಸ್ಟು ಅಷ್ಟು ಸರಿ ಬರಲ್ಲ ರೀ ಇದು. ಸ್ವಲ್ಪ ಒಂದು ನಿಮಿಷದಷ್ಟು, ನಿಮ್ಗೆ ಗೊತ್ತಿಲ್ಲ ಬಿಗ್ನರ್ಸ್ ಅದಿರಂದ್ರೆ, ಇವಾಗ ಹೊಸದಾಗಿ ಅಡುಗೆ ಏನಾರ ಮಾಡತ್ತೀರಂದ್ರೆ ಒಂದು ನಿಮಿಷದಷ್ಟು ಟೈಮ್ ಹಚ್ಚಿ ಬಿಡ್ಬೇಕು ರೀ ಆರಾಕ. ತೀರಾ ಆರೋಕ್ಕೂ ಹೋಗಬಾರ್ದು ರೀ ಅದು. ಮತ್ತು ಒಂದು ಈ ಒಂದಿಷ್ಟು ಮೀಡಿಯಮ್ ಇದ್ರೊಳಗನ ಇರಬೇಕದು. ಈಗ ಅದನ್ನು ಸೋಸಿ ಹಾಕೊಳ್ಳೋಣಂತ, ಯಾಕಂದ್ರೆ ಬೆಲ್ಲದೊಳಗೆ ಕಲ್ಲು ಏನಾದರೂ ಕಸ ಕಡ್ಡಿ ಇದ್ರೆ ಅದು ಇದಾಗಿ ತಿನ್ನೋವಾಗೆಲ್ಲ ಬಾಯಿಗೆಲ್ಲ ಬಂದುಬಿಡ್ತೈತಿ. ಅದಕ್ಕೆ ಸೋಸ್ಕೊಂಡು ಹಾಕೋಬೇಕು. ಈ ಥರ ಅದನ್ನು ಸೌಟಿಲೆ ಕೈಯಾಡಿಸ್ತಾನೆ ಇರ್ಬೇಕು ನೋಡ್ರಿ. ಗಂಟಿಲ್ದಂಗನ ಅದನ್ನು ತಿರು ತಿರುಗ್ಬೇಕು. ಹಿಂಗೆ ಚಂದಾಗ ತಿರುಗ್ಕೊಂತಾನೆ ಇರಬೇಕು. ಈ ಥರ ಚಂದಾಗ ಇದು ಮಾಡಿ ಆಮೇಲೆ ಮತ್ತೆ ನೋಡಿ ಮತ್ತೊಂದು ಸ್ವಲ್ಪ ಹಾಕೋಬೇಕ್ರಿ. ಸೊ ಅಂದರೆ ಎಲ್ಲನೂ ಒಂದೇ ಎಟ್ ಎ ಟೈಮ್ ಹಾಕ್ಕೊಂಡು ಮಾಡೋ ಮಾಡಬಾರ್ದು ರೀ. ಅವಾಗವಾಗಷ್ಟು ಮತ್ತು ಈಗ ಸೆಕೆಂಡ್ ಬ್ಯಾಚ್ ಮತ್ತೆ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತೆ ಅದನ್ನು ಹಿಟ್ಟನ್ನು ತಿರುಗಿಸ್ಕೋಬೇಕು. ಫುಲ್ ಅದು ಮುದ್ದೆ ಮಾಡ್ತಾರಲ್ರಿ, ಆ ಥರ ಮುದ್ದೆ ಟೈಪು ಮಾಡ್ಕೋಬೇಕು ನೋಡಿರಿ. ಇದು ಈ ಥರ ಮಾಡಿ ಮಿಕ್ಸ್ ಕೊಡ್ಬೇಕ್ರಿ. ಅಂದರೆ ಗಂಟಿಲ್ದಂಗೆ ಚಂದಾಗ ಮೆತ್ತಗೆ ಒಂಥರ ನಾವು ಮುದ್ದೆ ಮಾಡ್ತಾರಲ್ರಿ, ಆ ಥರ ಬರಬೇಕಿದು. ಈ ಸ್ವೀಟ್ ರೆಸಿಪಿ ನಮ್ಮ ಕಡೆ ಉತ್ತರ ಕರ್ನಾಟಕದೊಳಗೆ ನಾಗರ ಪಂಚಮಿ ಅಂತೇಳಿ ಬರ್ತೈತಲ್ರಿ, ಆ ಹಬ್ಬದೊಳಗೆ ಮಾಡ್ತಾರೆ. ಮತ್ತು ಶಿವರಾತ್ರಿ ಇದ್ದಾಗ ಮಾಡ್ತಾರೆ ರೀ. ಆವಾಗ ಇದು ದೇವರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಮಾಡ್ತೇವೆ ರೀ. ನಿಮ್ಮ ಕಡೆ ಮಾಡ್ತಾರಿಲ್ಲ ಗೊತ್ತಿಲ್ಲ ರೀ ನನಗೆ. ಇದು ಉತ್ತರ ಕನ್ನಡ ಕಡೆ ಮಾಡೇ ಮಾಡ್ತಾರೆ. ಈಗೇನು ಮಾಡೋಣಂತ, ಕೊಬ್ಬರಿನ ಅರ್ಧ ಇದಕ್ಕೆ ಹಾಕ್ಕೊಳ್ಳೋಣಂತ, ಇನ್ನು ಸ್ವಲ್ಪಷ್ಟು ಮೇಲೆ ಗಾರ್ನಿಷಿಗೆ ಅಂತೇಳಿ ಸ್ವಲ್ಪ ತೆಗೆದಿಟ್ಕೊಳ್ಳೋಣಂತ. ಈಗ ಇದನ್ನಿಷ್ಟು ಹಾಕಿ ಮತ್ತು ಇನ್ನೊಂದು ಸತಿ ಒಂದು ಸ್ವಲ್ಪ ಮಿಕ್ಸ್ ಕೊಡೋಣಂತ ನೋಡಿರಿ. ಈಗ ಉಂಡೆ ಕಟ್ಕೋಬೇಕನ್ನೋರಿದ್ರೆ ಉಂಡೆನೂ ಕಟ್ಕೋಬೋದು ಈ ಥರ. ಈಗ ರೆಡಿ ಆಗೈತಿ ಈಗ ಆಲ್ಮೋಸ್ಟ್ ಎಲ್ಲ, ಆಲ್ಮೋಸ್ಟ್ ಏನು ರೆಡಿನ ಆಗಿಬಿಟ್ಟೈತಿ. ಇದನ್ನು ತುಪ್ಪ ಜೊತೆ ಹಾಕ್ಕೊಂಡು ತಿಂದ್ರೆ ಅದು ಮಜಾನ ಬೇರೆ ರೀ, ಭಾರಿ ಟೇಸ್ಟ್ ಕೊಡ್ತೈತಿ. ನೀವು ಒಂದು ಸತ ಮನೇಲಿ ಟ್ರೈ ಮಾಡಿರಿ. ನಾ ಹೇಳಿದ್ನಲ್ರಿ, ಆ ತೋರಿಸ್ಕೊಟ್ಟಂಥ ಮೆಜರ್ಮೆಂಟ್ ಒಳಗೆ ಕರೆಕ್ಟಾಗಿ ಎಲ್ಲ ಹಣ್ಣು ಹಾಕಿದ್ರಂದ್ರೆ ನಿಮ್ಮ ರೆಸಿಪಿ ಕರೆಕ್ಟಾಗೇ ಬರ್ತೈತ್ರಿ. ಪ್ಲೀಸ್ ನಿಮಗೇನಾದರೂ ನಮ್ಮ ಒಂದು ಈ ರೆಸಿಪಿ ಇಷ್ಟ ಆದ್ರೆ ಲೈಕು, ಸಬ್ಸ್ಕ್ರೈಬು ಮತ್ತು ಶೇರ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೊಂದು ರೆಸಿಪಿ ಜೊತೆ ಮತ್ತೆ ಬರ್ತೇವ್ರಿ. ಅಲ್ಲಿವರೆಗೂ ನಮ್ಮ ನಮಸ್ಕಾರ. Thank you.